ಈ ಕವಿತೆಯ ಶೀರ್ಷಿಕೆ ಮರದ ಮರಗು ನರಗೆ ನರಕು. ರಕ್ಷಿಸಿ ನನ್ನವ್ವನನ್ನು ರಾಕ್ಷಸರ ಕೈಯಿಂದ, ರಕ್ಷಿಸಿ ನನ್ನವ್ವನನ್ನು ರಾಕ್ಷಸರ ಕೈಯಿಂದ. ಬಲಹೀನ ನಾನು ಮಾಡಲಿ ಏನು, ಕೈಯಲ್ಲಿ ಶಕ್ತಿ ಇಲ್ಲ, ಕಾಲವೇ ಬಂದಿಲ್ಲ. ಹೋಗುತ್ತಿದೆ ಅವಳ ಮಾನ, ಹಾರುತ್ತಿದೆ ನನ್ನ ಪ್ರಾಣ. ಹೋಗುತ್ತಿದೆ ಅವಳ ಮಾನ, ಹಾರುತ್ತಿದೆ ನನ್ನ ಪ್ರಾಣ. ನನ್ನವ್ವ ನನ್ನಿಂದ ದೂರಾಗುವ ಮುನ್ನ ಕಾಪಾಡಿ ಬದುಕಿಸಿ ಈ ತಾಯಿಯನ್ನ. ನನ್ನವ್ವ ನನ್ನಿಂದ ದೂರಾಗುವ ಮುನ್ನ ಕಾಪಾಡಿ ಬದುಕಿಸಿ ಈ ತಾಯಿಯನ್ನ. ರಕ್ಷಿಸಿ ನನ್ನವ್ವನನ್ನು ರಾಕ್ಷಸರ ಕೈಯಿಂದ. ಅಗೋ ನೋಡಿ ಆ ರಾಕ್ಷಸರ ಕೃತ್ಯವನ್ನ, ಅಗೋ ನೋಡಿ ಆ ರಾಕ್ಷಸರ ಕೃತ್ಯವನ್ನ, ಕೈ ಕತ್ತರಿಸಿ ಚೆಲ್ಲಿರುವುದನ್ನ, ಕೈ ಕತ್ತರಿಸಿ ಚೆಲ್ಲಿರುವುದನ್ನ, ಕುತ್ತಿಗೆಗೆ ಕೊಡಲಿ ಹಾಕುತ್ತಿರುವುದನ್ನ, ಕುತ್ತಿಗೆಗೆ ಕೊಡಲಿ ಹಾಕುತ್ತಿರುವುದನ್ನ, ಸುತ್ತಲೂ ಅಗೆದು ದ್ರೋಹ ಬಗೆಯುತ್ತಿರುವುದನ್ನ, ಸುತ್ತಲೂ ಅಗೆದು ದ್ರೋಹ ಬಗೆಯುತ್ತಿರುವುದನ್ನ, ರಕ್ಷಿಸಿ ನನ್ನವ್ವನನ್ನು ರಾಕ್ಷಸರ ಕೈಯಿಂದ. ಬೀದಿ ಬದಿಗೆ ನಿಂತರೆ ಅವಳಿಗೆ ಊದಿ ಹೋಗುವರು ಹೊಲಸು ಹೊಗೆ, ಬೀದಿ ಬದಿಗೆ ನಿಂತರೆ ಅವಳಿಗೆ ಊದಿ ಹೋಗುವರು ಹೊಲಸು ಹೊಗೆ. ಹಗೆತನ ಮಾಡದೆ ನಗೆ ಬೀರುವ ತಾಯಿ, ಜಗದ ಜೀವಿಗಳಿಗೆ ಉಸಿರು ನೀಡಿದ ದೇವಿ. ಹಗೆತನ ಮಾಡದೆ ನಗೆ ಬೀರುವ ತಾಯಿ, ಜಗದ ಜೀವಿಗಳಿಗೆ ಉಸಿರು ನೀಡಿದ ದೇವಿ, ರಕ್ಷಿಸಿ ನನ್ನವ್ವನನ್ನು ರಾಕ್ಷಸರ ಕೈಯಿಂದ. ಮರ ಕಡಿದು ಮೆರೆವ ನರಗೆ ಮರಗು ತಟ್ಟದೆ ಇರುವುದೇ, ಮರ ಕಡಿದು ಮೆರೆವ ನರಗೆ ಮರಗು ತಟ್ಟದೆ ಇರುವುದೇ, ಧರಣಿಯೆಲ್ಲ ನರಕವಾಗಿ ಮರುಗುವ ಕಾಲ ಬಾರದಿರುವುದೇ, ಧರಣಿಯೆಲ್ಲ ನರಕವಾಗಿ ಮರುಗುವ ಕಾಲ ಬಾರದಿರುವುದೇ, ರಕ್ಷಿಸಿ ನನ್ನವ್ವನನ್ನು ರಾಕ್ಷಸರ ಕೈಯಿಂದ. ಆತ್ಮೀಯರೇ, ಈ ಕವಿತೆ ಆಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ. ಮುಂದಿನ ಕವಿತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮ ಕನ್ನಡದ ಮಗುಮಲ್ಲ Mallu Balikaiಯ ಧನ್ಯವಾದಗಳು.